ಮೇಷರಾಶಿಯವರಿಗೆ ಇವತ್ತಿನ ದಿವಸ ಹನ್ನೊಂದನೇ ಮನೆಯಲ್ಲಿ ಅಂದರೆ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇರೋದು ನೋಡ್ತಾ ಇದ್ದೀವಿ. ಆರ್ದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರಗಳಿಗೆ ಅದ್ ಅದನ್ನು ರೂಲಿಂಗ್ ಪ್ಲಾನೆಟ್ ಯಾವುದು ಅಂತಂದರೆ ರಾಹು ಆಗಿರ್ತಾನೆ. ಹಾಗಾಗಿ ನಾನು ಹಿಂದೊಮ್ಮೆ ಹೇಳಿರೋ ಪ್ರಕಾರ ರಾಹುವಿನ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆದಾಗ ಮನಸ್ಸು ತುಂಬ ಚಂಚಲ ಆಗುತ್ತೆ, ತುಂಬ ಬೇಡದೇ ಇರೋ ವಿಚಾರಗಳ ಕಡೆಗೆ ಆಕರ್ಷಣೆ ಹೋಗುತ್ತೆ. ಲಾಭಸ್ಥಾನದಲ್ಲಿ, ಪ್ರೇಮಾನುರಾಗ ಸ್ಥಾನದಲ್ಲಿ ಇವತ್ತು ಚಂದ್ರನ ಸಂಚಾರ ರಾಹುವಿನ ನಕ್ಷತ್ರದಲ್ಲಿ ಆಗ್ತಾ ಇದೆ. ಸೊ ಇವತ್ತೇನಾಗುತ್ತೆ, ಒಂದು ಅಟ್ರಾಕ್ಷನ್ಗೆ ಇನ್ಫ್ಯಾಚುಯೇಷನ್ಗೆ ಮಧ್ಯದಲ್ಲಿ ನಿಮಗೆ ಕನ್ಫ್ಯೂಷನ್ ಬರುವಂಥ ಒಂದು ಸಾಧ್ಯತೆ ಇರುತ್ತೆ. ನಮ್ಮ ಜೀವನದಲ್ಲಿ ಪ್ರೀತಿ ಅನ್ನತಕ್ಕಂಥದ್ದು ಒಮ್ಮೆ ಮಾತ್ರ ಬರತಕ್ಕಂಥ ಒಂದು ವಿಶೇಷವಾದ ಭಾವನೆ ಇರುತ್ತೆ. ಆದರೆ ಆಕರ್ಷಣೆ ಅನ್ನೋದು ಆವಾಗ ಆವಾಗ ಬರ್ತಾ ಇರುತ್ತೆ, ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರುತ್ತೆ. ಮೋಹ ಅನ್ನತಕ್ಕಂಥದ್ದು, ಕಾಮ ಅನ್ನತಕ್ಕಂಥದ್ದು ಇದೆಲ್ಲವನ್ನು ದಾಟಿರ್ತಕ್ಕಂಥದ್ದು ನಿಷ್ಕಲ್ಮಶವಾದ ಪ್ರೀತಿಯಾಗಿರುತ್ತೆ. ಇವತ್ತು ಮೋಹಕ್ಕೆ ಕಾಮಕ್ಕೆ ಮೇಷರಾಶಿಯವರು ತುತ್ತಾಗತಕ್ಕಂಥ ಸಾಧ್ಯತೆಗಳಿದೆ. ತುಂಬ ಜಾಗೃತಿಯಿಂದ ಇರಬೇಕಾಗುತ್ತೆ. ಯಾಕಂದರೆ ಇವತ್ತಿನ ದಿವಸ ನಾವು ಈ ಒಂದು ಸೋಷಿಯಲ್ ಮೀಡಿಯಾ ಯುಗದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇವತ್ತು ನಿಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕಿಂತ ಸಾಕಷ್ಟು ಜನಗಳು ಕಾಯ್ತಾ ಇರ್ತಾರೆ. ನೀವು ಯಾವುದೋ ಆಕರ್ಷಣೆಗೆ ಸಿಕ್ಕಾಕೊಂಡಿದ್ದಾದಲ್ಲಿ ಇಷ್ಟು ವರ್ಷಗಳಿಂದ ನೀವು ಕಟ್ಕೊಂಡಿರ್ತಕ್ಕಂಥ ಒಂದು ಹೆಸರು, ಗೌರವ, ಸ್ಥಾನ ಎಲ್ಲವನ್ನು ಒಂದು ನಿಮಿಷದಲ್ಲಿ ಕಳ್ಕೊಂಡ್ಬಿಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಇವತ್ತು ಮುನ್ನಡಿಬೇಕು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತು ಹತ್ತನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಕೆಲಸ ಕಾರ್ಯಗಳು ಒಂದು ಹಂತಕ್ಕೆ ಹೇಳಬೇಕು ಅಂತಂದರೆ ಶನಿಯ ಮನೆಯಲ್ಲಿ ರಾಹುಯುಕ್ತನಾಗಿ ರಾಹುವಿನ ನಕ್ಷತ್ರದಲ್ಲಿ ಚಂದ್ರ ಇವತ್ತು ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ವಿಪರೀತವಾದ ಒಂದು ವೇಗ, ಕೆಲಸಗಳಲ್ಲಿ ಒಂದು ವಿಪರೀತವಾದಂಥ ಒಂದು ಪ್ರೋಗ್ರೆಸ್ ಅನ್ನೋದನ್ನು ನಾವು ನೋಡ್ತೀವಿ ಇವತ್ತಿನ ದಿವಸ. ಇವತ್ತು ಹಲವಾರು ಅವಕಾಶಗಳು ನಿಮಗೆ ಒದಕೊಂಡು ಬರ್ತಕ್ಕಂಥದ್ದು, ನೀವು ಮಾಡುವಂಥ ಪ್ರಯತ್ನಗಳು ಇವತ್ತು ಹತ್ತಾರು ಜನರ ಕಣ್ಣಿಗೆ ಕಾಣಿಸ್ಕೊಳ್ತಕ್ಕಂಥದ್ದು, ಇದ್ದಕ್ಕಿದ್ದ ಹಾಗೆ ನೀವು ಮಾಡಿರೋ ಯಾವುದೋ ಒಂದು ಕೆಲಸ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡ್ಕೊಳ್ತಕ್ಕಂಥ ಸಾಧ್ಯತೆ, ಹತ್ತಾರು ಜನ ನಿಮ್ಮನ್ನು ಶ್ಲಾಘನೆ ಮಾಡತಕ್ಕಂಥದ್ದು, ಯಾವುದೋ ಒಂದು ನ್ಯೂಸ್ ಪೇಪರ್ನವರು ಅಥವಾ ಒಂದು ಚಾನಲ್ನವರು ನಿಮ್ಮನ್ನು ಹುಡುಕೊಂಡು ಬಂದು ಇಂಟರ್ವ್ಯೂ ಮಾಡ್ತಕ್ಕಂಥದ್ದು, ಈ ಥರ ಒಂದು ವಿಶೇಷವಾದ ಅನುಭವಗಳನ್ನು ಇವತ್ತಿನ ದಿವಸ ಪಡ್ಕೊಳ್ತೀರಾ. ತುಂಬ ಚೆನ್ನಾಗಿದೆ. ಆದರೆ don't get carried away. ಈ ಒಂದು ಸಡನ್ ಫೇಮ್, ಸಡನ್ ಒಂದು ಪಾಪ್ಯುಲಾರಿಟಿ ಬರೋದ್ರಿಂದ ಅದನ್ನು ತುಂಬ ತಲೆಗೆ ಹತ್ತಿಸ್ಕೊಂಡು ನೀವು ಅದರ ಅದರ ಮಧ್ಯದಲ್ಲಿ ಕಳೆದು ಹೋಗಬೇಡಿ ಅಂತಕ್ಕಂಥದ್ದು ಒಂದು ಸಣ್ಣ ಸಲಹೆ ನಿಮಗಾಗಿರುತ್ತೆ. ಮಿಥುನ ರಾಶಿ. ಸೊ ಮಿಥುನ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಚಂದ್ರನ ಒಂದು ಸಂಚಾರ ಆಗ್ತಾ ಇರತಕ್ಕಂಥದ್ದು. ರಾಶಿಯಲ್ಲೇ ಗುರು, ಒಂಬತ್ತರಲ್ಲಿ ರಾಹುಯುಕ್ತನಾದಂಥ ಒಂದು ಚಂದ್ರ ಇವತ್ತು ಕಾಣಿಸ್ತಾ ಇದ್ದಾನೆ. ಇವತ್ತು ನಿಮ್ಮ ತಾಯಿಯ ಕಡೆಯಿಂದ ವಿಶೇಷವಾದ ಅನುಕೂಲಗಳಾಗತ್ತೆ. ತಾಯಿಯ ತಾಯಿ, ತಾಯಿಯ ತಂದೆ, ಮಾತಾಮಹ ಮತ್ತು ಪಿತ ಮಾತಾಮಹಿ ಅಂತ ಹೇಳ್ತೀವಿ. ಸೊ ರಾಹುವನ್ನು ಮಾತಾಮಹ ಕಾರಕ ಅಂತಲೂ ಸಹ ಕರಿತೀವಿ. ಸೊ ಇವತ್ತು ಅವ್ರ ಜೊತೆ ಒಂದು ವಿಶೇಷವಾದ ಒಡನಾಟವನ್ನು ನೀವು ಕಂಡುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಎಲ್ಲೇ ಇರಲಿ ನಿಮ್ಮ ಅಜ್ಜ ಅಜ್ಜಿ ಅವರ ಬಳಿ ಒಂದು ಸಣ್ಣದೊಂದು ಸಂವಾದ, ಒಂದು ಮಾತುಕತೆಯನ್ನು ಮಾಡಿ, ಒಂದು ಇಂಟ್ರ್ಯಾಕ್ಷನನ್ನು ಮಾಡಿ, ಸಾಧ್ಯವಾದರೆ ಅವರ ಬಳಿಗೆ ಹೋಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಇದ್ದು ಕಾಲ ಕಳೆದು ಅವರ ಜೀವನಾನುಭವವನ್ನು ಕೇಳಿ ಅವರ ಹಳೆಯ ಒಂದು ಮೆಮೊರಿಗಳನ್ನೆಲ್ಲ ಸಹ ಮತ್ತೆ ಅವರಿಗೆ ಸ್ಮರಿಸಿ ಅವ್ರನ್ನೂ ಸಹ ಒಂದು ಒಳ್ಳೆಯ ಮನಸ್ಥಿತಿಯಲ್ಲಿ ಇಡೋದಕ್ಕೆ ಪ್ರಯತ್ನ ಪಡಿ, ಅವರಿಂದ ಒಂದು ವಿಶೇಷವಾದ ಒಂದು ಆಶೀರ್ವಾದವನ್ನು ಪಡ್ಕೊಳ್ತೀರಾ. ಶುಭವಾಗುತ್ತೆ ನಿಮಗೆ.
ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಜಾಗ್ರತೆಯಿಂದ ಇರಬೇಕಾಗಿರೋ ದಿವಸ ಇವತ್ತು. ಕಾರಣ, ಅಷ್ಟಮದಲ್ಲಿರತಕ್ಕಂಥ ಚಂದ್ರ ಮತ್ತು ರಾಹು ಇಬ್ಬರೂ ಸಹ ಆಗಿರ್ತಾರೆ. ಅಪವಾದಗಳು, ಸಮಸ್ಯೆಗಳು ಮತ್ತು ನಿಮಗೆ ಕೆಲವೊಂದು ಆಘಾತಗಳು ಹುಡುಕೊಂಡು ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಇವತ್ತು ಪರಿಚಯ ಇಲ್ಲದೆ ಇರತಕ್ಕಂಥ ಒಂದು ಹೆಣ್ಣಿನಿಂದ ನಿಮಗೆ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ತುಂಬ ಜಾಗ್ರತೆಯಿಂದ ಇರಬೇಕಾಗಿರೋ ಒಂದು ದಿವಸ ಇವತ್ತಾಗಿರುತ್ತೆ. ಎಸ್ಪೆಷಲಿ ಪಬ್ಲಿಕ್ ಫೀಲ್ಡ್ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು, ಪಾಲಿಟಿಕ್ಸಲ್ಲಿರ್ತಕ್ಕಂಥವ್ರು, ಸಿನಿಮಾ ಫೀಲ್ಡಲ್ಲಿರ್ತಕ್ಕಂಥವ್ರು ಇವತ್ತು ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ. ಸೊ ನಿಮ್ಮನ್ನು ಡಿಫೇಮ್ ಮಾಡೋದಕ್ಕೆ ಯಾರೋ ಪ್ರಯತ್ನ ಮಾಡ್ತಾರೆ. ಈ ಅಷ್ಟಮದಲ್ಲಿರ್ತಕ್ಕಂಥ ಚಂದ್ರ ಮತ್ತು ರಾಹು ಒಂದು ಸ್ಟ್ರಾಟಜಿ ಇಟ್ಕೊಂಡು ಯಾರೋ ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ, ಒಂದು ರಾಂಗ್ ಇಂಟೆನ್ಷನ್ ಇಟ್ಕೊಂಡೇ ಬರ್ತಾರೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸ್ತಾ ಇದ್ದೇನೆ. ಜಾಗ್ರತೆಯಿಂದ ಹ್ಯಾಂಡಲ್ ಮಾಡಬೇಕು. ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಪ್ತಮದಲ್ಲಿರ್ತಕ್ಕಂಥ ಚಂದ್ರ ಮತ್ತು ರಾಹು ಮತ್ತು ರಾಶಿಯಲ್ಲೇ ಇರತಕ್ಕಂಥ ಕುಜ ಮತ್ತು ಕೇತು. ಇವತ್ತು ಮನಸ್ಸು ಬಹಳಷ್ಟು ಚಂಚಲ ಆಗುವಂಥ ಒಂದು ಸಾಧ್ಯತೆ ಇದೆ. ಏನೇ ಕೆಲಸ ಮಾಡಬೇಕಾದ್ರೂ ಒಂದು ಕಡೆ ಅಸಹನೆ, ಮತ್ತೊಂದು ಕಡೆ ಚಾಂಚಲ್ಯ, ಎರಡೂ ನಿಮ್ಮನ್ನು ಕಾಡತಕ್ಕಂಥ ಸಾಧ್ಯತೆ ಇರುತ್ತೆ. ಹಲವಾರು ಕೆಲಸಗಳು ಕಳೆದ ನಾಲ್ಕಾರು ದಿವಸಗಳು ನೀವು ಅಂದ್ಕೊಂಡಿರುವಂಥದ್ದು ರಿಸಲ್ಟ್ಸ್ ಕೊಟ್ಟಿರೋದಿಲ್ಲ. ಸೊ ಇವತ್ತು ಏನಾದರೂ ಮಾಡಿ ಅದನ್ನು ಸಕ್ಸಸ್ ಮಾಡಿಕೊಳ್ಳೇಬೇಕು, ಇವತ್ತು ಹೇಗಾದರೂ ಮಾಡಿ ಅದನ್ನು ಪಡ್ಕೊಳ್ಳೇಬೇಕು ಅನ್ನೋ ಒಂದು ಇಂಪೇಷನ್ಸ್ ನಿಮ್ಮಲ್ಲಿ ತುಂಬ ಜಾಸ್ತಿ ಇರುತ್ತೆ. ಇದಕ್ಕೆ ಅನುಗುಣವಾಗಿ ಸಪ್ತಮದಲ್ಲಿರ್ತಕ್ಕಂಥ ರಾಹುಯುಕ್ತನಾದಂಥ ಚಂದ್ರ ಮನಸ್ಸನ್ನು ಫೋಕಸ್ ಮಾಡೋದಕ್ಕೆ ಇವತ್ತು ಬಿಡೋದಿಲ್ಲ. ತುಂಬ ಜಾಗ್ರತೆಯಿಂದ ಇರಬೇಕು. ಆದಿತ್ಯ ಹೃದಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಆಂಜನೇಯ ದಂಡಕವನ್ನು ಪಾರಾಯಣ ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಮನಸ್ಸು ನಿಮಗೆ ಪ್ರಶಾಂತವಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿರತಕ್ಕಂಥ ಏಕಾದಶಾಧಿಪತಿ ಚಂದ್ರ ಇವತ್ತು ಸ ಒಂದು ಸಣ್ಣ ಮಟ್ಟದ ಒಂದು ಪರಿವರ್ತನೆ ಆಗೋದನ್ನು ಕಂಡುಕೊಳ್ತೀರಾ ಲೈಫ್ನಲ್ಲಿ. ನಿಮ್ಮ ಹತ್ತಿರದ ವ್ಯಕ್ತಿಗಳು ಯಾರಿರ್ತಾರೆ, ಯಾರು ನಿಮ್ಮ ಜೊತೆ ಸ್ವಲ್ಪ ಮುನಿಸ್ಕೊಂಡು ದೂರ ಆಗಿರ್ತಾರೆ, ಅವರು ಮತ್ತೆ ಒಂದು ಕಾಂಪ್ರಮೈಸ್ಗೆ ಬರ್ತಕ್ಕಂಥ ಸಾಧ್ಯತೆಗಳು. ಅದೇ ಪ್ರಕಾರವಾಗಿ ನಿಮ್ಮ ಕಳೆದ ನಾಲ್ಕಾರು ವಾರಗಳಿಂದ ನಿಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಒಂದು ಸಣ್ಣ ಸಣ್ಣ ಆರೋಗ್ಯದ ಸಮಸ್ಯೆಗಳೇನಿದೆ ಅದೆಲ್ಲದಕ್ಕೂ ಒಂದು ರಿಲೀಫ್ ಸಿಗತಕ್ಕಂಥ ಒಂದು ಸಾಧ್ಯತೆ ತುಂಬ ಚೆನ್ನಾಗಿದೆ. ಏನು ಸಮಸ್ಯೆ ಏನಿಲ್ಲ, ಎಲ್ಲ ರೀತಿಯಲ್ಲೂ ಸಹ ಅನುಕೂಲಕರವಾಗಿದೆ ನಿಮಗೆ.